ಅಲ್ಲ, ನಮ್ಮ ಬೋಟ್ ಅಲ್ಲಿಂದ ನೋಡ್ರಿ, ಆ ಬೋಟ್ನ ಹೋಗೋದ್ರಿ ನಮಗೆ. ಅಲ್ಲಿ ಏನು ಬೋಟ್ ಕಾಣತ್ ನೋಡ್ರಿ, ಆ ಬೋಟ್ನ ಹೋಗೋದು ನಮಗೆ. ನಮ್ಮ ಸಲಕ್ಕೆ ವೇಟಿಂಗ್ ಅದ ಬೋಟ್ ಅದು. ಅದಕ್ಕೆ ನೀವು ಗೋವಾದಾಗ ಬಂದ್ರಿ ಅಂದ್ರೆ ಕ್ಯಾರಿ ಬ್ಯಾಗ್ ಇಟ್ಕೊಂಡು ತಿರ್ಗಾಡ್ರಿ. ಶಿವ್, ನಿಂಗೆ ಅರ್ಜೆಂಟ್ ಹೊಂಟದಲ್ಲ, ಈಗ ಸಜೆಷನ್ ಏನ್ ಮಾಡ್ತೀರಿ ಅವ್ರಿಗೆ? ಹಾ.
ಸುಮ್ ಕುಡ್ಗೆ ಆಯ್ತು ಅಲ್ಲಿ ಖರ ಮಾಡ್ಬೇಡ.
ಸುಸ್ವಾಗತ ಸುಸ್ವಾಗತ ಮೇಡ್ರಿ ಬಡಾಲಿ ಅಂತ ನಿಮ್ಮ Golden loki guys. ನಮ್ಮ ಶಿವಗೆ urgent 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 washroom ಉಂಟದ್ರಿ ಇವ್ನಿಗೆ. ಇಷ್ಟು ಅರ್ಜೆಂಟ್ ಅಂದ್ರೆ ಎಲ್ಲಿ ವಾಶ್ರೂಮ್ಗಳು ಇಲ್ಲ, ಇಲ್ಲಿ ಸುತ್ತಮುತ್ತ ಎಲ್ಲ ವಾಶ್ರೂಮ್ ಇಲ್ಲ. ನಾ ಆಕ್ಚುಲಿ ವ್ಲಾಗ್ ಸ್ಟಾರ್ಟ್ ಮಾಡ್ಬಾರ್ದು ಅನ್ಕೋ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ ರೀ. ಅಲ್ಲಿ ಬೀಚಿಗೆ ಹೋಗಿದ ನಾವು ಗೋವಾಗ್ ಬಂದು ಏನ್ ಮಾಡ್ದೆವು ಅಂತ ನಮ್ಗೆ ಗೊತ್ತೇ ಆಗಿಲ್ಲ. ಯಾಕೆ ಬಂದೆವು, ಏನ್ ಮಾಡಿದೆವು? Why? Totally waste of money, totally waste of time, no enjoyment, one of the worst experience in my life. ನಮ್ಮ ಶಿವಗ ವಾಶ್ರೂಮ್ ಬೇಕಾಗ್ಯದ, but is not getting. Even ಅವನಿಗೆ ಐಡಿಯಾ ಇಲ್ಲ ಎಲ್ಲದ ವಾಶ್ರೂಮ್. ಭಯ್ಯ, you know washroom ಕಿಧರ್ ಇಧರ್?
Wine shop washroom ಕಮ್ಮ.
ಕೇಳಿಗೆ ಅಲ್ಲಿ ಇರಲ್ಲ ಮುಂದ. ಕತ್ತಿ ಅಂತಾನೆ ಕೇಳೋದನ್ನ ಒಳಗೆ ಚಡ್ಡೆ ಐತಿ ಮಾಡ್ತಿ. ಭಯ್ಯ, ಇಧರ್ ವಾಶ್ರೂಮ್ ಕಿಧರ್ है? ವಾಶ್ರೂಮ್ ಕಿಧರ್ है? ಸಂಡಾಸ್, ಸಂಡಾಸ್ ಕಿಧರ್? ಸಂಡಾಸ್. ಓಡೋ ಬಾ, ಮತ್ ಮಾಡ್ಕೊಂಡೆ ಮತ್ತೆ ಅರ್ಧ ಗಂಟೆ ನಿಂದಿರ್ಬೇಕಾಯ್ತದ ನಮ್ಗೆ ಇಲ್ಲಿ.
ಬೀಚ್ ಅದೆಲ್ಲ ತೊಳ್ಕೊಲ್ಲ, ಮುಳುಗದ ಅರ್ವಿ ಕಡೆ ಬಿಟ್ಟಾಕ್ಬೇಕಲ್ಲೇ.
ಇಲ್ಲ, ಪೂರ ಬೀಚ್ ಅರ್ಜೆಂಟ್ ಆಗ್ಬಿಡ್ತದ, ನೀಲಿಗರ ಬೀಚ್ ಎಲ್ಲ. ಶಿವು ನಿನ್ನೆ ಹಿಡಿದು ಭಾಳ ಭಾಳ ಜಗಳ, ಮನೆ ಹಿಡಿದು ಭಾಳ ಭಾಳ ಜಗಳ ಆಡೇನ್ರಿ. ಬಂದಂಗ ಹಿಡಿದು ಜಗಳ ಆಡೋದೇ ಆಗ್ಯದ. ನಾವು ಏನದ ಅಂದ್ರೆ ಎಂಜಾಯ್ಮೆಂಟ್ ಮಾಡೋದೇ ಆಗಿಲ್ಲ, ಗೋವಾ ನೋಡೋದೇ ಆಗಿಲ್ಲ. ನೀರು ರೇತಿ ಬಿಟ್ಟು ಮತ್ತೆ ಏನ್ ನೋಡಿಲ್ರಿ ನಾವು. ನೀರು, ರೇತಿ, ಬಾರು, ಇವ್ ಮೂರ್ ಬಿಟ್ಟು ಮತ್ತೆ ಏನ್ ನೋಡಿಲ್ಲ. ಈಗ ಅಲ್ಲಿ ಮೀನಾ ಬಾಯ್ದ ನೋಡ್ರಿ ಹೆಣ್ಮಗಳು. ಕಚ್ಚದ್ ಬಾ ಬಾ ಹೊರಗೆ. ಗೋವಾ ಸ್ಟ್ರೀಟ್ ಹಿಂಗ ಅದ ನೋಡ್ರಿ. ಏನ್ ನೋಡ್ತೀರಿ ಎಲ್ಲ ನೋಡಿರ್ತೀರಿ ನೀವೆಲ್ಲ ಗಂಡಸ್ರಿದ್ಮೇಲೆ. ಒನ್ ಆಫ್ the waste ರೀ ಇದು. ಬರ್ಲಾಗೆ ಹೋಗ್ಬಿಡ್ರಿ ನೀವು ಫಾಲ್ತದ ಇದು.
What?
5 kilometre ನಡ್ಕೊಂಡು ಬಂದೇವ್ರಿ ನಾವು ಶಿವನ್ ಸಲ. ಅರ್ಜೆಂಟ್ ಹೊಂಟದ ಅಂತ ಕರೆ ಅಂದ್ರೆ ನಾವು ವಾಶ್ರೂಮ್ ಸಿಗಲ್ಲ ಹೊಂಟಿಲ್ಲ. ಅದಕ್ಕೆ ನೀವು ಗೋವಾದಾಗ ಬಂದ್ರಿ ಅಂದ್ರೆ ಕ್ಯಾರಿ ಬ್ಯಾಗ್ ಇಟ್ಕೊಂಡು ತಿರ್ಗಾಡ್ರಿ. ಶಿವ್ ಏನಂತೀರಿ? ಶಿವ್, ನಿಂಗೆ ಅರ್ಜೆಂಟ್ ಹೊಂಟದಲ್ಲ, ಈಗ ಸಜೆಷನ್ ಏನ್ ಮಾಡ್ತೀರಿ ಅವ್ರಿಗೆ? ಹಾ.
ಸುಮ್ ಕುಡ್ಗೆ ಆಯ್ತು ಅಲ್ಲಿ ಖರ ಮಾಡ್ಬೇಡ.
ಹಾ.
ಸುಮ್ ಕುಡ್ಗೆ ಆಯ್ತು ಅಲ್ಲಿ ಖರ ಮಾಡ್ಬೇಡ.
ಇವ್ರು ಮಾರಿ ನೋಡ್ರಿ, ಇವ್ರು ಮಾರಿ ನೋಡ್ರಿ. ಎಲ್ಲರ ಇವನ್ನ ಒಂದ್ ನಿಮಿಷ ಜರ ಏನ್ರ ಮಾತಾಡ್ರ ಅಂದ್ರೆ ಕೆಳಗೆ ಹುಡುಕ್ಲೆ ಕಾಣತ್ರಿ. ಇಲ್ಲಿ ಹುಡುಗ್ಲತ್ತಾರ. ಭಯ್ಯ, ವಾಶ್ರೂಮ್ ಕಿಧರ್ है? ಓಡೋ ಬಸ್, ಓಡೋ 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 ಓಡೋ.
ಹೋದ್ರ ಮತ್ ಬರ್ತದೆ, ಹೋದ್ರ ಮತ್ ಬರ್ತದೆ.
ನಮ್ ಶಿವ ಓಡೋಣಂದ್ರೆ ಬಿ ಅದು ಏನದಂದ್ರೆ ಕೆಳಗೆ ಬ್ಲಾಕ್ ಆಗಿದ್ ಕೆಳಗೆ ಪಕ್ಕನ್ ಬರ್ತೇನೆ ಚಡ್ಯಾಗ. ಎಲ್ಲ ತಿನ್ಬೇಕ್ರ ಇಟ್ಕನ.
ನಾವು ದಿಡ್ ದಿಡ್ ಪಡ್ತೀನಿ.
भाई इसको अर्जेंट वॉशरूम आ रहा है, उसको अर्जेंट ವಾಶ್ರೂಮ್ आ रहा है. ನೋಡಿದ್ರಿ ಕಾರ್ ಮೇಲೆ ಬೀರಿ ಬೀರಿನ ಸೀಸದ್ರಿ. ನಾರ ಹೊಡ್ ಕೂಡ ನಿಮ್ಗೆ ಗೊತ್ತಿದ್ದು. ಓಡಿಸು ಓಡಿಸು ಓಡು, ರನ್ ರನ್ ರನ್. ಬಂತ್ರು ನಿನ್ ಜಾಗ, ಓಡು.
ಆನಂದ ಪರಮಾನಂದ.
ಕಾಲಕ ಸ್ಲಿಪ್ಪರ್ ಇಲ್ಲ ಏನಿಲ್ಲ, ಹೆಂಗ್ ಮಾಡ್ಕೋತಾನ ಶಿವು. ಈಗ ನಮ್ ಶಿವಗ್ ಅರ್ಜೆಂಟ್ ವಾಶ್ರೂಮ್ ಅಂದಿದ್ದು ಬಂದಿದ್ದೇವ್ರಿ ವಾಶ್ರೂಮ್ದಾಗ. ಶಿವು ಆಯ್ತಲ್ಲ ಈಗ? ಶಿವು ಸಮಾಧಾನ ಆಯ್ತು, ಸಮಾಧಾನ ಆಯ್ತು. इसको बाय बोलते हैं।
कच्छू।
इधर से ले आए
समुद्र का ही तो है।
बीच में से।
हाँ।
ಎಲ್ಲಾದ್ರೂ ಬಿಡಲ್ರಿ, ಪುಕ್ಷಟೆ ಸಿಕ್ಕಿದ್ದು ಮಂದಿ. ಶಿವು ಇವಾಗ ಯಾವ ರೀತಿ ಅನಿಸ್ತಾ ಇದೆ ಶಿವು ನಿಂಗೆ? ಏನೋ ಒಂದು ವರ ಕೊಟ್ಟಂಗ ಐತಿ ಇವತ್ತು, ಏನೋ ಒಂದು ತಲೆಗಿನ ಭಾರ ಇಳಿಸಿದಂಗ ಐತಾ ಶಿವ?
ಸಮಾಧಾನ ಆಯ್ತಲ್ಲ.
ಸಮಾಧಾನ ಆಯ್ತು. ಯಾವಾಗ ಯಾವಾಗ ಸಿಗ್ತದೋ ನೀರಿ ನಮ್ ಶಿವು ವಾಶ್ರೂಮ್. ಹಾ ಶಿವು,
ಇಲ್ಲ, ನಮ್ಮ ಹೊರಗೆ ಬೀಚ್ ಇಲ್ಲ ಅಂದ್ರೆ ಅಲ್ಲೇ ಮಾಡಿ ಅಲ್ಲೇ ತೊಳ್ಕೊಂತ.
ಹಾ ಹಾ ವಾಶ್ರೂಮ್ ಚಿ ಈ ಕಡೆ ಬಾ ಶಿವು.
ಇದ್ರಾಗೆಲ್ಲ ಹತ್ತಿ
ಮತ್ ಬಿಡು ಹಾಕ್ಲಕ್ಕೆ ಮಾಡದ್ದೆ ವಾಸನೆ ಬರ್ತದೆ, ಮತ್ ವಾಶ್ರೂಮ್ ಹೋಗಿ ಮೇಲೆ ನನ್ ಮಾಡೋದು ಬರ್ತದೆ.
ವಾಸನೆ ಹೊಂಟಿದ ಅದೆಲ್ಲ. ನೀ
ಅಬ್ಬ ಅಬ್ಬ ಏಕೆ ಹೋದ್ರು 10 ರೂಪಾಯಿ ನೋಡ್ರಿ ಮಂದಿ ಹಂಗ ದುಡ್ಡು ಕೊಡೋದ್ ಹತ್ತಂತ ಇಲ್ಲೆಲ್ರ ಮಾಡ್ತಾರ್ರಿ, ನಾರ ಇಲ್ಲೆಲ್ರ ಹುಡುಕಿ.
ತೊಳೆಯಲ್ಲ ಮತ್ತೆ ನೀ ಹೆಚ್ಚಿಗೆ ತೊಳೆಯಲ್ಲ ಅವರು.
ಹಾ ತೊಳಿಲೋ ಖರೆ ಅಂದ್ರೆ ಈ ಕಡೆ ಬಾರೋ, ಹೆಂಗದ ಬಾ.
ನೀ ಹೆಚ್ಚಿಗೆ ತೊಳೆಯಲ್ಲ.
ಇವ್ರಿಗೂ ತೋರಿಸ್ಬೇಕಲ್ಲ ಎಲ್ಲ ನಮ್ ಮೆಂಬರ್ಸ್ಗಳಿಗೆ. ಕಾಗಿ ಈಗ ನೋಡ್ಲತ್ತಿ ನೋಡ್ರ ಗೋವಾದಾಗ ಕಾಗಿ, ಅಲ್ಲೊಂದ್ ಕಾಗಿ ಇಲ್ಲೊಂದ್ ಕಾಗಿ. ಈಗ ನಮ್ಗ್ರಿ ಅದಕ್ಕೆ ನಾವು ನಮ್ದು ಇದು ಟ್ರಿಪ್ ಯಾಕೆ ಸಕ್ಸಸ್ ಆಗಿಲ್ಲ ಇಂಥವ್ರಲಿಂತೆ. ಟ್ರಿಪ್ ಇದಕ್ಕೆ ಸೆಟ್ ಆಗಿಲ್ಲ ಏನಿಲ್ಲ, ಸುಮ್ಮನೆ ಹೂ ಅಂದ್ರೆ ಜಗಳ ರೀ, ಸುಮ್ಮನೆ ಹೂ ಅಂದ್ರೆ ಜಗಳ. ಇವ ಒಬ್ಬವ, ಅವ ಒಬ್ಬವ, ಈಗ ಇವ ಒಬ್ಬ, ಮೂವರು ರಾಹುಲ್, ವೈಜನಾಥ್, ಶಿವು. ಖಾಲಿ ಹೂ ಅಂದ್ರೆ ಜಗಳ, ಹೂ ಅಂದ್ರೆ ಜಗಳ. ಫಸ್ಟ್ ರೊಕ್ಕ ಖರ್ಚು ಮಾಡಿ ಬಂದಿದ್ದಕ್ಕ ಏನಾರ ಅಂದ್ರೆ ನಮಗ್ ಒಂದ್ ರೂಪಾಯಿ ಎಂಜಾಯ್ಮೆಂಟ್ ಆಗಿಲ್ಲ ನಮಗ್. ನಿಮ್ಗೆ ಯಾವ್ದಾರ ಒಂದ್ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡೋದಿತ್ತು ಅಂತಂದ್ರೆ ನೀವ್ ಯಾವ್ದಾರ ಒಂದ್ ಜಾಗಕ್ಕೆ ಹೋಗ್ಬೇಕಿದ್ರೆ ಇಬ್ಬರು ನಿಮ್ ಮೈಂಡ್ ಸೆಟ್ ಇರೋ ಫ್ರೆಂಡ್ಸ್ ಜೊತೆ ಹೋಗ್ಬೇಕ್ರಿ. ಇಂಥವೆಲ್ಲ ಸ್ವಲ್ಪ ಮೈಂಡ್ ಚೇಂಜ್ ಇರೋ ಜೊತೆ ಹೊಲಕ್ ಹೋಗ್ಬಾರ್ದು. ಒಂದ್ ಜಾಯ್ ತಗೊಂಡೇವ್ರಿ ಅಣ್ಣವ್ರ ಬಲ್ಲಿ. ಕೊಡ. ನಮ್ ಶಿವು 10 ರೂಪಾಯಿ ಒಂದ್ ಚಾ ಕೊಡೋದ್ರೆ ಅವ್ರು 20 ರೂಪಾಯಿ ಕೊಡ್ತಿಲ್ಲತ್ತಾರ.
ಎಲ್ಲಿಂದ ತರಲಿ ದುಡ್ಡು?
ನಾನ್ 20 ರೂಪಾಯಿ 1 ಲೀಟರ್ ಹಾಲ ಅವ ನಂದಿನಿ ಹಾಲ ಮೂರಾಗ. ಬಟ್ ಏನದ ಅಂತಂದ್ರೆ ನಮ್ ಶಿವು ರೊಕ್ಕ ಕೊಟ್ಟಿಲ್ಲ ಶಿವ.
ಅವ ಅಂದನು ಕ್ವಾರ್ಟರ್ ಕೊಡಿಲ್ಲ ಅಂದ್ರೆ ಹಂಗೆ ಹೋಗ್ರಿ ಅಂತಂದ್ರೆ ಏನಾದ್ರು ಶಿವರ ಹಾಕೊಂಡಿದ್ರೆ ಹಂಗೆ ಹೊಂಟ 10 ರೂಪಾಯಿ ಕೊಟ್ಟಿಲ್ಲ.
ಈ ತರ ಇಲ್ಲಿ ಹೇಳು.
ಸೊ ಗೈಸ್, ಇವಾಗ ನಾವು ಕಸಿನೋ ನಡೆದಿದ್ದೀವಿ. ಇವ್ರ ಜೊತೆ ಹಣ ಕರ್ಕೊಂಡ್ ಬಂದಾರ ನಮಗ್. ಓಕೆ ಡನ್.
ಇಲ್ಲಿ ನೋಡಕ್ಕೆ ಅಣ್ಣ.
ಕ್ಯಾಸಿನೋ ನಡೆದೀವ್ರಿ ಒಳಗ 3 ಬೋಟಿಂಗ್ ಅದ. ಡನ್ ಗೈಸ್. ಎಸ್ ಅಂತ ಹೊಡೆದೆವು. ಹೊಡೆದಾಗಿದ್ಮೇಲೆ ಕ್ಯಾಶ್ ವಿಡ್ರಲ್ ಆಯ್ತು. ಈಗ ನಮ್ದು ಕ್ಯಾಶ್ ವಿಡ್ರಲ್ ಮಾಡ್ಲಿದ್ದು because ನಾವು ಕ್ಯಾಸಿನೋ ಇಲ್ಲಿಗೆ ಕ್ರೂಸ್ ನಡೆದೆವು.
ಕ್ರೂಸ್ ನಲ್ಲಿ.
ಅಣ್ಣ ಸಿಗಿದಿರ ನೋಡ್ರಿ ಅವ್ರು. ನಿಮ್ಮ ಹೆಸರೇನ?
ಅಶೋಕ್ ಅಂತ.
ಅಶೋಕ್ ಗುತ್ತೇದಾರ್.
भाई येता भाई, एकूच मिनिटान कॉल.
ಸೊ ಗೈಸ್, ಅಲ್ಲಿ ಕಾರ್ಡ್ ನಮಗೆ ಅಲ್ಲಿ ಪಾಸ್ ತಗೊಂಬದ್ದ ಕ್ರೂಸ್ದು ತಗೊಂಬಲಕ್ಕೆ ಒಂದು ಕ್ಯಾಶ್ ಬೇಕಾ, ಕ್ಯಾಶ್ ತಗೊಳಕ್ ಬಂದೆ ನಾವು.
निकाल रहे, सर्वर डाउन है इसलिए. उधर ही निकाल, एसबीआई में निकाल, एसबीआई में निकाल.
ಒಟ್ ಕ್ಯಾಶ್ ಬರ್ಲಕ್ ತಯಾರಿಲ್ಲ ಇವು. ಹಾ ವೈಜು ಹೊಂಟಿಲ್ಲ ನಾ ರೊಕ್ಕ ಹೊಂಟಿಲ್ಲ. ತಗೋರೋ ವೈಜು, ವೈಜು ತಗೋರೋ ಬಿಡ. ಇಲ್ಲೇ ಕ್ಯಾಮ್ರಾ ಮುಂದೆ ಎಣಿಸ್ಬೇಕ್ರಿ. ಯಾವಾಗ ದುಡ್ಡು ಎಣ್ ತಗೊಳಂಗಿದ್ರೆ ಕ್ಯಾಮ್ರಾ ಮುಂದೆ ಎಣಸ್ರಿ ಅಂತಂದ್ರೆ ಕರೆಕ್ಟ್ ಆಗಿತ್ತು ಅಂದ್ರೆ ಓಕೆ. ಸೊ ಗೈಸ್, ನಾವ್ ಇವಾಗ ಕ್ರೂಸ್ದಾಗ ಹೋಲಕ್ರಿ. ಆ ATM ದಾಗ ತಗೊಳಕ್ ಹೋದೆ, ಬಟ್ ಆ ATM ದಾಗ ಸಿಕ್ಕಿಲ್ಲ. ಆದ್ರೂ ಇವಾಗ ಬೇರೆ ATM ಬಂದಿವಿ ಇಲ್ಲಿ. ಸೊ ಇಲ್ಲಿ ATM ಬಂದ ಅಣ್ಣರ ಜೊತೆ, ಅಶೋಕ್ ಬೈ ಜೊತೆ. ಸೊ ಇವಾಗ ATM ತಗೊಂಡ್.
Hi bye guys.
Bye bye. So guys, ನಮ್ಮ ATM card ಅಲ್ಲೇ ಬಿಟ್ಟು ಬಂದಿವ್ರಿ. ಅಣ್ಣರ್ ತರಲಾಡ್ದಾರ ಮತ್ತೊಂದ್ಸಲ ನಮ್ಮ ಅಶೋಕ್ ಬೈ ಅವ್ರಿಗೆ.
ಏ ಅಣ್ಣ, ಒಬ್ರೊಬ್ ಮಾಡ್ತಾರ, ಒಬ್ರ
ಒಬ್ರೊಬ್ರು ಮಾಡ್ರಿ, ಅಣ್ಣರಿಗೆ ಭಾಳ ಸಿಟ್ಟು. ಅಲ್ಲ ನಮ್ ಬೋಟ್ ಅಲ್ಲಿಂದ ನೋಡ್ರಿ, ಆ ಬೋಟ್ನ ಹೋಗೋದ್ರಿ ನಮ್ಗೆ. ಅಲ್ಲಿ ಏನು ಬೋಟ್ ಕಾಣತ್ ನೋಡ್ರಿ, ಆ ಬೋಟ್ನ ಹೋಗೋದು ನಮಗೆ. ನಮ್ ಸಲಕ್ಕೆ ವೇಟಿಂಗ್ ಅದ ಬೋಟ್ ಅದು. ನಮ್ ಗೌಡ್ರ ಕುಂಡಿನ ಕೈ ಕಟ್ಕೊಂಡ್ ನಿಂತಾರ ಈಗ. ಅಣ್ಣರ್ ಮಾರಿ ಹಿಂಗ್ ಮಾಡ್ರ ಅಂದ್ರೆ ಕೊಣಗೆ ಮಾರಿ ಮಾಡಿದಂಗ ಮಾಡ್ರಿ ಎದ್ರಿದ್ದು. ನಮ್ ಶಿವರ್ ವೇಟಿಂಗ್ದಾರ, ಸುನಿಲ್ ವೇಟಿಂಗ್ದಾಗ, ನಮ್ ರಾಹುಲ್.
ಪೇಮೆಂಟ್ ಕರೋ.
ಬರೋಬರ.
6,000. ಬರೋಬ್ಬರ್. ಚಲೋ ಚಲೋ ಚಲೋ.
ಕ್ಯಾಪಿಟಲ್ ಅಂತ ಹೇಳು ಬೋಟ್ ನಾಗ ಹಂಗೆ ಹಂಗೆ ವಿಡಿಯೋ
ಹೋಗ್ ಹೋಗ.
ಹಾ ಓಕೆ, ಕ್ಯಾಪಿಟಲ್ ಅಂತ ಹೇಳ್ರಿ ಅಣ್ಣ ಅಶೋಕ್ ಭಾಯ್.
ಮಾಡ್ಕೊ.
ಮೀಸಿ ಏನಾಗ್ಯಾವ ಅಂದ್ರೆ ಕುದುರಿದು ಬಾಲ ಆಗ್ಯಾವ. ಫೈನಲಿ ನಾವ್ ಇದು ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ವಿಡಿಯೋ ಮಾಡೋ ATM ಕೊಟ್ಟಿಲ್ಲ ಈಗ. ATM ಎಲ್ಲಿ ಬಿಟ್ಟು ಬಂದಿದೆ?
ನೀವು ATM ದಾಗ ಬಿಟ್ಟಿನಿ.
ಅಲ್ಲೇ ಬಿಟ್ಟಿನ್ರಿ ನಾ, ಹಂಗೆ ನೆನ್ಪು ಹೋಗಿ. ಇಲ್ಲ ಅವ ಬಾ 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 ಮನುಷ್ಯ ನಮ್ಗಿನ ಹೆಚ್ಚಿಗೆ ಅವ ಗಡ್ಬಡ್ ಮಾಡತ್ತಾನಲ್ಲಿ. ಚಲೋ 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 ಚಲೋ. ನಾವ್ ಕಾಲ ಸ್ಲಿಪ್ಪರ್ ಹಾಕೊಂಡು ನೋಡಿದೇವ್ರಿ, ನನ್ ಚಪ್ಪಲಿ ಎಲ್ಲ ಕಳ್ದೋಗ್ಬಿಟ್ಟಾವ. ಇದು ಎಲ್ಲ ಹಿಂಗ ಅಳಗಾಡ್ಲತ್ತ ನೋಡ್ರಿ, ಇದು ಸೇತುವೆ ಅಳಗಾಡ್ಲತ್ತ ಯಾವ್ದು ನೋಡುದು ನಿಮ್ಗ. ಆ ಕಡೆ ಸಮುದ್ರ, ಈ ಕಡೆ ಸಮುದ್ರ, ಸಮುದ್ರದಲ್ಲಿ ನಾವು ನಿಮ್ಮ ಜೊತೆ ನಿಮ್ಮ ಎದರ ಇವೆಲ್ಲ ಮಾಡೋದು ಸುಮ್ಮನದಲ್ಲ. ರೊಕ್ಕ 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 ಎಷ್ಟು ಬೇಕಲ್ಲಿ ರೊಕ್ಕ ರೊಕ್ಕ. ಚಲೋ ಚಲೋ ಗೈಸ್, ಹಾಯ್ ಮಾಡ್ರಿ, ಹಾಯ್ ಗೈಸ್ ಗೈಸ್. ಶಿವಕಾಂತ್ ಮಾಮ ಅವ್ರೆ, ನಿಮ್ ರೊಕ್ಕ ವಸೂಲಿ ಮಾಡ. ಶಿವಕಾಂತ್ ನಮ್ ರಾಹುಲ್ ಪಪ್ಪನ ಹೆಸರು ಅಂದ್ರಿ. ಏನಂದ್ರೆ ಇದು?
Cruise cruise.
Cruise party. DJ play करते आप मैडम? आप हाँ, आप कस्टमर है क्या? नहीं ಅಂತಾರೆ ಮಹಿಳಾ, ನೈ ಅಂತಾರೆ ಅವರು. ದಿಲೀಪ್, ನಾ ಗೋವಾಕ್ ಬಂದೇ ಹಿಡಿದು ಒಂದೇ ಸ್ಯಾಟಿಸ್ಫ್ಯಾಕ್ಷನ್ ಮಾತ್ರ ನಮಗೆ ಬಿಟ್ಟು ಮತ್ತೆ ಸ್ಯಾಟಿಸ್ಫ್ಯಾಕ್ಷನ್ ಯಾವ್ದೂ ಇಲ್ಲ.
ಸೆಕೆಂಡ್ ಫ್ಲೋರ್ ಅದು, ಗ್ರೌಂಡ್ ಫ್ಲೋರು, ಸೆಕೆಂಡ್ ಫ್ಲೋರ್ ಇದು. ಸ್ಟಾರ್ಟರ್ ಅದ ನೋಡ್ರಿ, ಅದು
ಇಲ್ಲ ಬಂದಿಲ್ಲ ಬಂದಿಲ್ಲ.
ಪೂರಾ ಖಾಲಿ ಇದೆ ಅದು. ಶಿವಂದ್ರ ರಾಹುಲ್ ಜಗಳ ಆಗಿದೆ, ಹೆಸರಿಗೆ ಮಾತಾಡೋದ್ರ ಇಬ್ಬರು. ಖಾಲಿ ಇಟ್ರಲ್ಲ, ಸುಮ್ಮನೆ ಹೆಸರಿಗೆ ಇಟ್ಟರು, ಏನ್ ಕೆಲಸ ಅಲ್ಲ. ಕ್ಯಾ ಬೋಲ್ತೆ?
ये चीज बॉल है, ये मंचूरियन है।
ಹಾ, ಅಣ್ಣರು ವಿಡಿಯೋ ಕಾಲ್ ಮಾಡ್ತಾರ ಹೆಂಡತಿ. ಇದು ಟಾಪ್ ಫ್ಲೋರ್.
ಹಾ, ಟಾಪ್ ಫ್ಲೋರ್.
ಟಾಪ್ ಫ್ಲೋರ್ದಾಗ ಎಲ್ಲ ಕುಂತಾರ ನೋಡ್ರಿ ಹೆಣ್ಮಕ್ಳು. ಅದು ಮೆಜೆಸ್ಟಿಕ್ ಪ್ರೈಡ್ ಅದ ನೋಡ್ರಿ ಅದು ಕಸಿನೋ.
ಅವು ಹಡಗಲ್ಲ, ಅವು ಮನೆ ಮನೆ ಅದು.
ಹಾ, ಮನೆಗಳು ಅಂದ್ರ ನೀರಿನ ಇಲ್ಲಿಗೆ ಕ್ರೂಸ್ ಹೊಡೆದ, ಕ್ರೂಸ್ ಹೊಡೆದ, ಕ್ರೂಸ್ ಇದೆ, ಕ್ರೂಸರ್ ಇಲ್ಲಿಗೆ ಕ್ರೂಸು.
ಈಗ ಅಲ್ಲಿಂದ ಒಯ್ದು ಅಲ್ಲಿ ಬಿಡ್ತದ ಅದು.
ಆ ಶಿವ ಫೋನ್ ಹಚ್ಚಿ ಬಿಡ್ತಾರ್ರಿ ಪೈಲೆ.
ಅದು ಇಲ್ಲಿಂದ ಮಂದಿಗೆ ಒಯ್ದು ಅಲ್ಲಿ ಬಿಡ್ತದ ಅದು.
ಹಾ, ಓಕೆ ಓಕೆ ಓಕೆ. ಪ್ಯಾಸೆಂಜರ್ ಹೊಡಿತದ ಅಂದ್ರ ಇವ್ರು ತಗೊಂಡ್ ಬರ್ತಾರೆ ಹಿಂಗೆ ಇವ್ರು ಗುಳಪ ಅಂಗಡಿ ಮತ್ತ ವಡಪಾವು.
ಟಿಕೆಟ್ ಬುಕ್ ಮಾಡ್ಬೇಕು, ಅದು ಒಯ್ದು ಬಿಡ್ತದೆ.
ಹಾ, ಕೊಡ್ತಾರ ಅನ್ಸರಿ ತಾನೇ ಅವ್ರಿಗೆ ಕೊಡ್ಲತ್ತಾರ ನೋಡ್ರಿ. ಇಲ್ಲ ಅಕ್ಕ ಅಣ್ಣ ಕುಂತಾರ, ಅಕ್ಕ ಅಣ್ಣ ಕುಂತಾರ, ನಾವು ಅಣ್ಣ ಅಣ್ಣನೇ ಕುಂತೀವಿ. ಹೊಸ ಮಂದಿ ನಮ್ಗೆ ಯಾರಿಗೆ ಅಕ್ಕ ಇಲ್ಲ, ಅಣ್ಣ ಇಲ್ಲ ಇವ್ರಿಗೆ ಯಾರಿಗೆ.
ಕಿಲ್ ಬಾರೋ ಬೀಚಿಗೆ, ಕಿಲ್ ಬಾರೋ ಬೀಚಿಗೆ.
ಸೊ ಇದು ಎಕ್ಸ್ಪೀರಿಯನ್ಸ್ ಗುಡ್ ಅದ್ರಿ. ನಾ ಲೈಕ್ ಗೋವಾಗ್ ಬಂದ ಹಿಡಿದು ಒಂದ್ ಏನು ಒಳ್ಳೇದು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ, but this is one of the good experience. ಇವಾಗ ಬೋಟ್ ಸ್ಟಾರ್ಟ್ ಆಯ್ತು ನೋಡ್ರಿ ಇದು.
ನಮ್ ಗಾಡಿ ಇವಾಗ ಬಿಡ್ತು, ನಮ್ ಗಾಡಿ ಇವಾಗ ಬಿಡ್ತು ಮನೆ ಸಮುದ್ರ.
ಚಲೋ, ಏನ್ ಬಿಡ್ತು ಬೇಡ ತೆಲಿಗಿ ರಟಗಲ್ ಗುಡ್ಡಕ್ಕ. ಅಣ್ಣರ ಮೀಸಿ ನೋಡ್ರಿ ಹೆಂಗವ, ಒಮ್ಮೆ ಉದಾಕ್ ಏನ್ ಆಡಿನ ಕೊಂಬಾಗ್ಯಾವ. ಅದು ಭಾರಿ ಇದೆ, ಅದಕ್ಕಿಂತ ಅದು ಭಾರಿ ಇದೆ. ಇನ್ನೊಂದು ಭಾರಿ ಇದೆ ಡ್ಯಾಡಿ ಅಂತ. ಆ ಬಿಗ್ ಡ್ಯಾಡಿ ಕೆಲ ನೋಡ್ರಿ, Big Daddy casino, Big Daddy one of the famous casino in
ಅವಲ್ಲ ಅವಲ್ಲ ಕಿಮಿಷ ನೋಡು.
ಎಲ್ಲ blur blur ಹೊಂಟದ ನೋಡಿ, ಯಾಕೋ ಕ್ಯಾಮ್ರಾ ಬ್ಲರ್ ಬ್ಲರ್.
this Goa. Blur ಹೊಂಟಿಲ್ರಿ, ಬ್ಲರ್ ಬರಲ್ಲ ಅದು, ಕಾಣುತ್ತೆ ನಿಮಗೆ ಕ್ಲಿಯರ್ ಕಾಣುತ್ತೆ.
Non veg with veg.
ಹಾ, ಗೋಲ್ ಜಾಕೆಟ್ ಕೊಡ್ಲಿಲ್ರಿ ನಾವು ಬಿದ್ರು ಒಳಗ್ ಬಿದ್ರೆ ಹೆಂಗ್ ಮ್ಯಾಗ ಬರ್ಬೇಕು.
Veg में क्या रहता है, नॉन वेज में क्या रहता है? ಓವರ್ ಕುಡೆ ಬರಿ.
ಹಾ, ಅದು ಬಿ ಅದ ಪ್ಲಸ್ ಪಾಯಿಂಟ್. ಚೀರ್ಗೆ ಚೀರ್ ಯಾವ್ದು ಅಲ್ಲ ಹೊಡೆದ್ರ. ಏಯ್ ಏಯ್, ಅವಾಜ್ ನೋ ಸೌಂಡ್.
ಬಡವರು
ಆ ಗರೀಬ್ ಸ್ವಲ್ಪ ಲೋ ಲೇರ್ ಲೋ ಲೋ
ಸಾವ್ಕಾರ ಇದ್ದೇವಲ್ಲ.
ಏ ಮಾಲ್ ತಗೊಂಬರ್ತಾರಂತ.
ಸೌಕರ್ಯ ನೀವು ಬರೀ ಸೌಕರ್ಯ ದಿವ್ಸ ಮನ್ಯಾಗ
ಕಾಲ್ ಮ್ಯಾಗ ಕಾಲ್ ಹಾಕ್ಯಾನಪ್ಪ ಬೇಡ ಅಂದ್ಬಿಟ್ಟು.
ಕೆಲವು ಸೌಕರ್ಯ ಮಂದಿ ಚಿಕನ್ ಏನ ಒಬ್ಬರು ಗೋಬಿ ಮಂಚೂರಿ ತಿಳ್ದಾರ ನಾನ್ ವೆಜ್. ಸೊ ಸುನಿಲ್ ಶಿವು ಅವರು I love Goa ಅಂತ ಅವರು ಕರ್ನಾಟಕ ಲವ್ ಮಾಡ್ತಾರೆ, ಅದ್ರ ಬಿ ಮತ್ತೆ ಇಲ್ಲಿ ಬಂದ ಮತ್ತೆ ಚೇಂಜ್ ಮಾಡ್ತಾರೆ ಅವ್ರು, ಹಿಂಗ ಶಿಫ್ಟ್ ಆಯ್ತಾರೆ ಆ ಕಡೆ ಈ ಕಡೆ. ನಮ್ ರಾಹುಲ್ ಅವ್ರು ಹೆಂಗಿತ್ತ ಅಣ್ಣ ಟೇಸ್ಟ್ ಇದು?
ಏ ಜಬರ್ದಸ್ತ್.
ಸೊ ಅವ್ರು ಅನೌನ್ಸ್ಮೆಂಟ್ ಮಾಡ್ಲತ್ತಾರ ಅವ್ರ ತರ, ನೀವು ಏನೇ ಮಾಡಾಗಿದ್ರು ಇಲ್ಲೇ ಮಾಡ್ರಿ. ಸೊ ಮತ್ತೆ ನೀರಾಗ ಜಂಪ್ ಮಾಡ್ತಾರ ನಾವು.
ಜೀವನದಾಗ ಜೀವನ ಒಂದೇ ಸಲ ಬರ್ತಾವ. ಅವ್ರು ಹೇಳೋದ್ ಕೇಳೋದು ನಾವು ಅವ್ನು ಹೇಳಿ ಟೀಚರ್ ಮಾತು ಕೇಳಿಲ್ಲ.
ಅಲ್ಲ.
ಟೀಚರ್ ಮಾತು ಕೇಳ್ರಿ ಎಲ್ಲ ಗೌರ್ಮೆಂಟ್ ಜಾಬ್ ಇರ್ತಿತ್ತು ನಮಗೆ.
ಹಾ, ಅದು ಬಿ ಅದ. ಬಟ್ ಈ ಕ್ರೂಸ್ನಾಗ ಜಂಪ್ ಮಾಡ್ರೆ ನಾವು ಹೊಣೆಗಾರರಲ್ಲ ಅಂತ ಹೇಳ್ತಾರೆ ಅವ್ರು. We are not responsible for that.
ನಮ್ ಸರ್ ಇದು ನಮ್ಮ ಅಣ್ಣವ್ರು ಟೀಚರ್ ಮಾತು ಕೇಳಿಲ್ಲ ಅಂದ್ರು ಬಿಸ್ನೆಸ್ ಮಾಡ್ಯಾರ.
So ಗೋವಾದಾಗ ಇದು ಕೇಬಲ್ ಬ್ರಿಡ್ಜ್ ಅದ ರೀ. ಸೊ ಅದ್ರ ಹೆಸರು ಅಟಲ್ ಸೇತು ಅಂತ ಕೆಳಗೆ ಹೇಳ್ತಾರ, ಬಟ್ ನಾವು ಕೆಳಗೆ ಹೋಗಿಲ್ಲ, ಹೋಗೋ ಇಷ್ಟ ಇಲ್ಲ ನಮಗೆ.
ಇಡೀ ಇಂಡಿಯಾದಾಗ ಲಾಂಗೆಸ್ಟ್ ಕೇಬಲ್ ಬ್ರಿಡ್ಜ್ ಇದೆ.
ಇಂಡಿಯಾದಾಗೆ longest cable bridge Atal bridge, Atal cable bridge.
ಇಂಡಿಯಾದಾಗ number 1.
Guys, आपको हाथ ऊपर करना है और अपने स्टेट के लिए जोर से
Only city no clap.
Karnataka ಅಂದ್ರೆ ಹ್ಞೂ ಅನ್ಬೇಕು ನೋಡ.
आवाज करना है। हम देखना चाहते हैं कौन अपने स्टेट के लिए। मैडम की आवाज आई, बाकी लोग ठंडे पड़े हुए हैं।
ಮಹಾರಾಷ್ಟ್ರದವ್ರು ನೋಡ್ರಿ, ಮಹಾರಾಷ್ಟ್ರ ಅವರೆಲ್ಲ.
वंस अगेन, कितने लोग महाराष्ट्र से हैं यहाँ पे? Very nice.
ಚೀರಿ ಇನ್ನ ಚೀರಿ ಇನ್ನ ಚೀರಿ.
Okay, anybody from Gujarat here?
Karnataka ಅವಾಜ್ ಹೆಚ್ಚಿಗಿರ್ಬೇಕು, ಕರ್ನಾಟಕ ಅವಾಜ್ ಹೆಚ್ಚಿರ್ಬೇಕು, ಕರ್ನಾಟಕ ಅವಾಜ್ ಹೆಚ್ಚಿರ್ಬೇಕು, Karnataka ಅವಾಜ್ ಹೆಚ್ಚಿಗಿರ್ಬೇಕು.
नहीं, coming to North India, MP, UP, Rajasthan, Punjab, Delhi,
ಹೆಚ್ಚಿಗಿರ್ಬೇಕು.
ಕರ್ನಾಟಕ
Haryana. हाँ जी, कहाँ से आप लोग? राजस्थान से कितने लोग हैं? हाँ जी, कहाँ से आप लोग? हरियाणा से, नॉर्थ में ना? Anyone else from north? Punjab से, क्या बात है मैडम, एक उंगली भारी है सबके।
ಅವಾಜ್ ಬರ್ಬೇಕು, ಅವಾಜ್ ಬರ್ಬೇಕು, ಅವಾಜ್ ಬರ್ಬೇಕು, ಅವಾಜ್ ಬರ್ಬೇಕು, ಅವಾಜ್.
Okay, anyone else? Okay, come to North East, East, West Bengal, Assam, Orissa, South India, Tamil Nadu, Kerala, Telangana, Telangana, alright, Andhra, Karnataka.
ಏ ಯಾಕ ಕರ್ನಾಟಕ ಹೇಳಿ ಅವ, ಏ ಯಾಕ ಕರ್ನಾಟಕ ಹೇಳಿ.
घराना नहीं है,
कड़क रोटी का दम बोलते हैं, कड़क रोटी का दम बोलते हैं इसको।
हो गया, आगे बढ़ो।
हाँ हो गया। नहीं अरे अभी नहीं होता हमारा, अभी सुबह तक नहीं होता।
सो कोई स्टेट मैंने मिस किया है?
ಬೆಳಗ್ಗೆವರೆಗೂ ಕಮ್ಮಿ ಆಗಲ್ಲ ನಮ್ದು ಚೀರೋದು.
ओके, काम करते हैं, let's keep the state aside. कितने हिंदुस्तानी हैं यहाँ पे, जरा आवाज कीजिए। Alright, I have a question for you. क्या आप सभी लोगों को गर्व है हिंदुस्तानी होने पे? Are you proud to be Indians? हाँ है।
ಆಪ್ಕೋ
Alright, तो जरा खड़े हो जाए सारे हिंदुस्तानी। All the proud Indians, I want you to
ಡಿಚೆಕ್.
I want you to stand up.
ಒಂದು ಪಬ್ಬಿಗೆ ನಾನು ಈ ರೀತಿ ಒಂದು ಹಿಂದೂಸ್ತಾನ್ ಬಗ್ಗೆ ಪ್ರೇರಣೆ ಕೊಡ್ತಾರಂದ್ರೆ ಸಲ್ಯೂಟ್ ದೆಮ್ ಬ್ರೋ.
आपके हाथ में अगर प्लेट बियर्स है, प्लीज अपनी चेयर पे रख दीजिए। के लिए बोला, प्लेट रखिए।
ಏ ಯಾಕೆ?
ऑलराइट, आप और दोनों हाथ ऊपर होने चाहिए आपके। Come on, both hands up in the air, हाथ ऊपर। और we are going to clap, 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 clap. Energy, come on. जोर से ताली की आवाज आनी। चलिए, सबको खुद पे नाज है कि नहीं?
ಭಾರತ್ ಮಾತಾ ಕಿ ಜೈ! ಎಲ್ರಿ ಕಪಲ್ಸ್ ಇದ್ರಿ ಮ್ಯಾಲ್ ಕರ್ಲತ್ತಾರ್ರಿ ಅವ್ರೆಲ್ಲ.
मैं आगे बढ़ने से पहले एक चीज बहुत क्लियर करना चाहती हूँ।
ಕಪಲ್ಸ್ ನೋಡ್ರಿ ಅವರೆಲ್ಲ. ಅವ್ರ ಕಪಲ್ಸ್, ಇವ್ರ ಕಪಲ್ಸ್, ಇವ್ರ ಕಪಲ್ಸ್, ಇವ್ರ ಕಪಲ್ಸ್, ಇವರೆಲ್ಲ ಕಪಲ್ಸ್ ಅಲ್ರಿ ಇವರೆಲ್ಲ. ಸುಮ್ಮನೆ ಹೆಸರಿಗೆ ಬಂದ್ರ ಅವ್ರು ಖಾಲಿ.
प्लीज मेरी बात का ध्यान रखिए।
ಬಾಜು ಮನೆಯವ್ರಿಗೆ ಹೇಳಲ್ ಜಾಸ್ತಿನಾ?
I know नहीं रहे हैं।
ಕಿಸಿರಿ ಕಿಸಿರಿ ನಾ ಕಿಸಿರಿ.
Alright, couples, look at each other, एक दूसरे की आंखों में।